Hi my dears, welcome back to Nishi Cooking and Vlog. ಬನ್ನಿ, ನಾವು ಈ ದಿನ ಉಳ್ದಿರೋ ಗೋ ದೋಸೆ ಹಿಟ್ಟಾಗಿರ್ಬೋದು, ಇಡ್ಲಿ ಹಿಟ್ಟಾಗಿರ್ಬೋದು, ಅದನ್ನು ಯೂಸ್ ಮಾಡಿಕೊಂಡು ಹೀಗೆ ಸಿಂಪಲ್ಲಾಗಿ ನಾವು ಬಜ್ಜಿನ ಅಂದರೆ ಬೋಂಡಾನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಇಲ್ಲಿ ನೋಡಿ ಮಿಕ್ಕಿರೋಂತಹ ನಾನು ದೋಸೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ದೋಸೆ ಹಿಟ್ಟು ಇಲ್ಲೊಂದು ನಾಲ್ಕರಿಂದ ಐದು ಸೌಟು ಹಾಕ್ಕೋತೀನಿ. ಇದಕ್ಕೆ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತೀನಿ. ನೀವು ಬೇಕು ಅಂದರೆ ಅಚ್ಕಾರದ ಪುಡಿ ಅಥವಾ ಹಸಿಮೆಣ್ಸಿನ್ಕಾಯಿನೂ ಸಹ ಯೂಸ್ ಮಾಡ್ಕೋಬೋದು. ಇದು ಚಿಲ್ಲಿ ಫ್ಲೇಕ್ಸ್ ಚೆನ್ನಾಗಿರುತ್ತೆ. ನಾನು ಇಲ್ಲಿ ನೋಡಿ ಹಸಿಮೆಣ್ಸಿನ್ಕಾಯಿ ಬದಲಿಗೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕರಿಬೇವು, ಕೊತ್ತಂಬರಿ ಮತ್ತು ಚಾಪ್ ಮಾಡಿರೋ ಅಂಥ ಇಲ್ಲಿ ಒಂದು ಮೂರು ದಪ್ಪನೆಯ ಆನಿಯನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಇಲ್ಲಿ ಸೋಡಾನ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸಾಲ್ಟ್ ಹಾಕ್ಕೊಂಡೆ. ನಾರ್ಮಲಾಗಿ ಹೇಗೆ ಬೋಂಡ ಮಾಡ್ತೀವೋ ಅದೇ ಥರನೇ ಹಾಕ್ಕೊಬೋದು. ಬಟ್ ಇಲ್ಲಿ ಏನಪ್ಪ ಅಂದರೆ ಉಳ್ದಿರೋ ದೋಸೆ ಹಿಟ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಕಡಲೆ ಹಿಟ್ಟನ್ನು ಸಹ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಬೈಂಡಿಂಗ್ ಏಜೆಂಟಿಗೆ ಅಂತ. ನಾವು ನಾರ್ಮಲಿ ಬೋಂಡ ಎಲ್ಲ ಮಾಡಬೇಕಂದ್ರೆ ಜಾಸ್ತಿ ಹಾಕ್ಕೋತೀವಿ ಕಡಲೆ ಹಿಟ್ಟನ್ನ. ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಇಲ್ಲಿ ನೋಡಿ, ನೀಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲಿಸ್ಕೊಂಡಾದಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಾಗಿದೆ. ಇವಾಗ ನಾವು ಸಣ್ಣ ಸಣ್ಣದಾಗಿ ಹೇಗೆ ನಾರ್ಮಲಾಗಿ ಹೇಗೆ ನಾವು ಬಜ್ಜಿ ಹಾಕ್ತೀವಲ್ಲ ಆ ಥರ ಹಾಕ್ಕೊಂಡ್ರಾಯಿತು. ನಾವು ಯಾವಾಗಲೂ ದೋಸೆ ಇಡ್ಲಿ ಮಾಡಿದಾಗ ಸರಿ ಅಂತೂ ಮಿಕ್ಕೇ ಮಿಕ್ಕುತ್ತೆ. ಅದನ್ನು ನಾವು ಫ್ರಿಡ್ಜಲ್ಲೇ ಇಡ್ತೀವಿ. ಅದನ್ನು ನಾವು ಸಂಜೆ ಹೊತ್ತು ಮಕ್ಳಿಗೆ ಬಂದಾಗ ಈ ಥರ ಸ್ನ್ಯಾಕ್ಸ್ ಥರ ಮಾಡಿಕೊಟ್ರೆ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಇದು ತುಂಬಾ ಸಾಫ್ಟಿ ಆಗಿರುತ್ತೆ ಫ್ರೆಂಡ್ಸ್. ಇದು ನಾರ್ಮಲಿ ಬಜ್ಜಿ ಬೋಂಡಕ್ಕಿಂತ ನಾವು ಇಲ್ಲಿ ದೋಸೆ ಸರಿ ಹಾಕಿರೋದ್ರಿಂದ ಉದ್ದಿನ ಬೇಳೆ ಎಲ್ಲ ಹಾಕಿರ್ತೀವಲ್ವ, ಬೋಂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನೋಡಿ, ನೀಟಾಗಿ ಎಷ್ಟು ಸಾಫ್ಟಿ ಆಗಿದೆ ಅಂತ ನಾನು ಹೇಳಿದ್ನಲ್ವ, ಉದ್ದಿನಬೇಳೆ ಹಾಕಿರೋದ್ರಿಂದ ನಾವು ಅದು ಬೋಂಡ ಚೆನ್ನಾಗಿ ಸಾಫ್ಟಿಯಾಗಿ ಬರುತ್ತೆ ನಾರ್ಮಲಿ ಬೋಂಡಕ್ಕಿಂತನೂ. ನೀವು ಒಂದು ಸಲ ಟ್ರೈ ಮಾಡಬೋದಲ್ವ, ಏನೂ ತಪ್ಪಿಲ್ಲ ಅಲ್ವಾ, ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಟೇಸ್ಟಿ ಆಗಿತ್ತು ಫ್ರೆಂಡ್ಸ್. ಬೇಜಾರಾದಾಗ ಒಂದು ಸಲ ಈ ಥರ ನಮ್ಮದು ಸರಿ ಇರುತ್ತಲ್ಲ ಆ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you for watching. Take care. Bye bye.